ಮಂಡ್ಯದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಅವರನ್ನ ಗೆಲ್ಲಿಸಲಿಕ್ಕೆ ಕೈ ನಾಯಕರು ಸಾಕಷ್ಟು ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಗೆಲುವಿನ ವಿಶ್ವಾಸವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಸಚಿವ Chaluvarayaswamy ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಪ್ರಚಾರ ಮಾಡ್ತಾ ಇದ್ದಾರೆ. C M Siddaramaiah, D K Shivakumar ಕೂಡ ಪ್ರಚಾರಕ್ಕೆ ಬರ್ತಾರೆ. ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಖರ್ಗೆ ಕೂಡ ಬರ್ತಾರೆ ಅಥವಾ ಬರಬಹುದು. ಮಂಡ್ಯದಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ನಾವೇ ಗೆಲ್ಲುವುದು. ಮೇಲುಕೋಟೆಯಲ್ಲಿ ಸಚಿವ Chaluvarayaswamy ಭರವಸೆಯನ್ನ, ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ.
ಲೋಕಸಭಾ ಚುನಾವಣಾ ಅಖಾಡ ದಿನ ದಿನ ರಂಗೇರ್ತಾ ಇರ್ತಕ್ಕಂಥದ್ದು. ಮಂಡ್ಯ ಕಾಂಗ್ರೆಸ್ನ ಚುನಾವಣಾ ಉಸ್ತುವಾರಿಯನ್ನು ಹೊತ್ತಿರ್ತಕ್ಕಂಥ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಎನ್ Chaluvarayaswamy ಅವರು ಇದೀಗ ನಮ್ಮ ಜೊತೆನಲ್ಲಿದ್ದಾರೆ. ಸರ್, ಮೊದಲಿಗೆ ಒಂದು ಸಣ್ಣ ಬ್ರೇಕ್ನ ತಗೊಂಡು ಮತ್ತೆ ಈಗ ಚುನಾವಣಾ ಅಖಾಡಕ್ಕೆ ಇಳಿದಿದ್ದೀರಾ, ಹೇಗಿರುತ್ತೆ ಸರ್ ನಿಮ್ಮ ಸ್ಟ್ರಾಟಜಿ ಈ ಚುನಾವಣೆಯಲ್ಲಿ?
ನಾವು ಈಗಾಗಲೇ ಮೂರು ರೌಂಡ್ ನಾಲ್ಕು ರೌಂಡು ಇಡೀ ಎಂಟು ಕ್ಷೇತ್ರದಲ್ಲಿ ನಮ್ಮ ಅಭ್ಯರ್ಥಿ ಮುಖಂಡರುಗಳು, ನಾನು ಮತ್ತು ಸಿದ್ದರಾಮಯ್ಯನವರು, ಡಿ ಕೆ ಅವರು ಸೇರಿ ಚುನಾವಣೆ ಮುಗಿಸಿದ್ದೀವಿ. ಇನ್ನು ಉಳಿದಿರ್ತಕ್ಕಂಥ ಅವಧಿನಲ್ಲಿ ಕ್ಯಾಂಡಿಡೇಟು ಪ್ರತಿ ತಾಲೂಕಿನಲ್ಲಿ ಪಂಚಾಯಿತಿ ಹೋಬ್ಳಿ ವೈಸು ಪ್ರವಾಸವನ್ನು ನಿನ್ನೆಯಿಂದ ಹಮ್ಮಿಕೊಂಡಿದ್ದಾರೆ. ಮತ್ತು ನಮ್ಮ ಕಾರ್ಯಕರ್ತರು, ಮಹಿಳಾ ಕಾರ್ಯಕರ್ತರು, ಪುರುಷರು, ಯುವಕರು ಎಲ್ಲರೂ ಮನೆ ಮನೆಗೆ ಹೋಗಿ ಮತವನ್ನು ಕೇಳುವಂಥ ಒಂದು ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದೀವಿ. ಸೊ ಒಂದಷ್ಟು ಕೆ ಆರ್ ಪೇಟೆ, ಕೆ ಆರ್ ನಗರ, ನಾಗಮಂಗಲದಲ್ಲಿ ದೇವೇ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಬರಲಿದ್ದಾರೆ. So D K Shivakumar Maddur, srirangapatna ಬರ್ತೀವಿ ಅಂತೇಳಿ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಸೊ ರಾಷ್ಟ್ರದ ನಾಯಕರು ಖರ್ಗೆ ಅವರು ಅಥವಾ ನೆಹರು ಫ್ಯಾಮಿಲಿ, ರಾಹುಲ್ ಗಾಂಧಿಯವರು ಅಥವಾ ಪ್ರಿಯಾಂಕ್ ಗಾಂಧಿಯವರು ಬರ್ಬೋದು ಮಂಡ್ಯಕ್ಕೆ, ಇನ್ನೂ ತೀರ್ಮಾನ ಆಗಿಲ್ಲ.
ಸರ್, Chaluvarayaswamy ಅವರು ಅಂದರೆ ಮಂಡ್ಯದ ಚುನಾವಣಾ ಚಾಣಾಕ್ಷ ಅಂತಾನೆ ಕರೀತಾರೆ. ಕಳೆದ ಐದು ವರ್ಷದಿಂದ ನೀವು ಮಾಡಿರ್ತಕ್ಕಂಥ ಚುನಾವಣಾ ಸ್ಟ್ರಾಟಜಿಗಳು ಯಾವುದು ಕೂಡ ಫೇಲ್ ಆಗಿಲ್ಲ. ಈ ಬಾರಿ ಈ ಚುನಾವಣೆ ಉಸ್ತುವಾರಿಯನ್ನ ನೀವೇ ವಹಿಸ್ಕೊಂಡಿದ್ದೀರಾ. ಈ ಚುನಾವಣೆ ಒಂದು ರೀತಿ ವಿಭಿನ್ನ ಅನಿಸಿದೆ, ಯಾವ ರೀತಿ ಇದನ್ನ ಫೇಸ್ ಮಾಡ್ತೀರಾ?
ನನಗೇನು ಆ ಥರ ಕಠಿಣ ಅಂತ ಅನಿಸಿಲ್ಲ. ಜನರಿಗೆ ಜನರ ಆಶೀರ್ವಾದವನ್ನು ನಾವು ಕೇಳಲಿಕ್ಕೆ ಕಠಿಣ ಅಂತ ನಾವ್ಯಾಕೆ ಅನ್ಕೋಬೇಕು? ನಾವು ಪ್ರಾಮಾಣಿಕವಾಗಿದ್ದೀವಿ, ಜನರಿಗೆ ಸತ್ಯನ ಹೇಳ್ಕೊಂಡು ಬಂದಿದ್ದೀನಿ, ಸತ್ಯಕ್ಕೆ ಜಯ ಕೊಟ್ಟಿದ್ದಾರೆ. ಈಗ ಹತ್ತು ತಿಂಗಳಲ್ಲಿ ಪ್ರಾಮಾಣಿಕವಾಗಿ ಸರ್ಕಾರ, ನಾನು, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅನೇಕ ಅಭಿವೃದ್ಧಿ ಕೆಲಸ, ಗ್ಯಾರಂಟಿ ಯೋಜನೆಗಳು ಕೊಟ್ಟಿದ್ದೀವಿ. ಶುಗರ್ ಫ್ಯಾಕ್ಟ್ರಿ ಹೊಸದಾಗಿ ಸ್ಟಾರ್ಟ್ ಮಾಡ್ತೀವಿ ಅಂತ ಭರವಸೆ ಕೊಟ್ಟು ಪ್ರಾರಂಭ ಮಾಡಿದ್ದೀವಿ. ವಿಶ್ವವಿದ್ಯಾನಿಲಯ ಪ್ರಾರಂಭ ಮಾಡ್ತಾಯಿದ್ದೀವಿ. ಕೆ ಆರ್ ಎಸ್ಸನ್ನು ಆಧುನಿಕವಾಗಿ ಅಪ್ಗ್ರೇಡ್ ಮಾಡ್ತಾಯಿದ್ದೀವಿ. ನಾಲಾ ಆಧುನೀಕರಣ ಮಾಡ್ತಾಯಿದ್ದೀವಿ. ಬಹುಶಃ ನನಗೆ ಇನ್ನೂ ಆತ್ಮವಿಶ್ವಾಸ ಹೆಚ್ಚಿದೆ. ಈ ಅವಕಾಶದಲ್ಲಿ ಹತ್ತು ತಿಂಗಳು ಯಶಸ್ವಿಯಾಗಿ ಜನಪರ ಕೆಲಸ ಮಾಡೋದು, ಅಭಿವೃದ್ಧಿ ಕೆಲಸ ಮಾಡೋದು, ನನಗಿನ್ನೂ ಈ ಕಳೆದ ಎಲ್ಲ ಚುನಾವಣೆಗಿಂತ ಇದು ನನಗೆ ಸುಲಭವಾಗಿ ಜನ ಆಶೀರ್ವಾದ ಮಾಡ್ತಾರೆ ಅನ್ನೋ ನಂಬಿಕೆ.
ಸರ್, ಈ ಬಾರಿ ತಮ್ಮ ಎದುರಾಳಿ ಆಗಿರ್ತಕ್ಕಂಥದ್ದು ಕುಮಾರಸ್ವಾಮಿ ಅವರು. ಅವ್ರು ಸಾಮಾನ್ಯ ವ್ಯಕ್ತಿ ಅಲ್ಲ, ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದರು, ಪ್ರಧಾನಿಯವರ ಪುತ್ರರು ಕೂಡ ಆಗಿರ್ತಕ್ಕಂಥದ್ದು. ಹೀಗಾಗಿ ಅವ್ರನ್ನ ಫೇಸ್ ಮಾಡುವಂಥದ್ದು ಹೇಗಿರುತ್ತೆ, ಅವ್ರನ್ನ ಯಾವ ರೀತಿ ಫೇಸ್ ಮಾಡಲಿಕ್ಕೆ ಸಿದ್ಧರಾಗಿದ್ದೀರಿ?
ಅವರೇ ಹೇಳ್ಬಿಟ್ಟವ್ರಲ್ಲ, ನಾನೇನು ಅಭಿವೃದ್ಧಿ ಮಾಡಿಲ್ಲ ಅಂತ.
ನಾನೇ ಯಾಕೆ ಹೇಳೋದು? ನಾವೇನೂ ಅಭಿವೃದ್ಧಿ ಮಾಡಿಲ್ಲ, ಮತ್ತೆ ಅಭಿವೃದ್ಧಿ ಮಾಡಲಿಕ್ಕೆ ಅಂತ ಹೇಳಿದ್ದಾರೆ. ಈಗ ಕೇಂದ್ರಕ್ಕೆ ಹೋಗಿ ಈಗ ಪ್ರಹ್ಲಾದ್ ಜೋಶಿ ಏನು ಮಾಡಿದ್ದಾರೆ, ಶೋಭಾ ಕರಂದ್ಲಾಜೆ ಮಾಡಿದ್ದಾರೆ, ಈ ಥರದ ಅನೇಕ ಕೇಂದ್ರದಿಂದ ಮಂತ್ರಿ ಆಗಿರೋರು ಮಾಡಿದ್ದಾರೆ. ಈಗ ಇವ್ರು ಹೋಗಿ ಏನು ಮಾಡಲಿಕ್ಕಾಗುತ್ತೆ? ಏನೇ ಕೇಂದ್ರದ ಅನುದಾನ ಕೊಟ್ಟರು ಅದು ರಾಜ್ಯ ಸರ್ಕಾರಕ್ಕೆ ಬಂದೇ ಅದು ಇಂಪ್ಲಿಮೆಂಟ್ ಆಗಬೇಕು. ಅದರಿಂದ ಬಹುಶಃ ಅವರೇ ಒಪ್ಕೊಂಡಿದ್ದಾರೆ, ನಾನು ಇಲ್ಲಿವರೆಗೆ ಏನು ಮಾಡೋಕ್ಕಾಗಿಲ್ಲ ಅಂತ. ಸೊ ಯಾರು ಟೀಮ್ ಲೀಡ್ರಾಗಿ ಜಿಲ್ಲೆನಲ್ಲಿ ಇರ್ತಾರೆ ಅವ್ರ ಮೇಲೆ. ನಾನು ಹಿಂದೆ ಜನತಾದಳದಲ್ಲಿ ಮಂತ್ರಿ ಆಗಿದ್ದೆ, ಧರ್ಮ್ ಸಿಂಗ್ ಕಾಲದಲ್ಲಿ ಹಾಸ್ಪಿಟ್ಲು ತಂದು. ಇವತ್ತು ನಾನು ಈಗ ಹತ್ತು ತಿಂಗಳು ಅನ್ನೋ ಹದಿನಾಲ್ಕು ತಿಂಗಳು ಅವರೇ ಇದ್ದರು. ಹತ್ತು ತಿಂಗಳಲ್ಲಿ ಘೋಷಣೆ ಮಾಡ್ಬೋದಾಯ್ತಲ್ಲ ಶುಗರ್ ಫ್ಯಾಕ್ಟ್ರಿನ, ಹತ್ತು ತಿಂಗಳಲ್ಲಿ ವಿಶ್ವವಿದ್ಯಾಲಯ ಘೋಷಣೆ ಮಾಡ್ಬೋದಾಯ್ತಲ್ಲ. ಅವತ್ತು ಎಂಟಕ್ಕೆ ಎಂಟು ಎಮ್ ಎಲ್ ಎ ಅವರೇ ಇದ್ದರು, ಅವರೇ ಇಬ್ಬರ ಮಂತ್ರಿ ಇದ್ದರು, ಒಬ್ಬರು ಮುಖ್ಯಮಂತ್ರಿ ಇದ್ದರು. ಯಾರಿಗೆ ಈ ಜಿಲ್ಲೆನಲ್ಲಿ ಹುಟ್ಟಂಥವನಿಗೆ, ಈ ಜಿಲ್ಲೆನಲ್ಲಿ ಮಣ್ಣು ನೆಲ ತುಣಿದಿರೋ ಅಂಥವನಿಗೆ, ಈ ಜಿಲ್ಲೆ ನೀರು ಕುಡ್ದಿರೋನಿಗೆ, ಈ ಜಿಲ್ಲೆ ಜನತೆ ಬಗ್ಗೆ ಮಾಡಬೇಕು ಅನ್ನೋ ಕಮಿಟ್ಮೆಂಟ್ ಇದ್ದರೆ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳನ್ನ ಮಂತ್ರಿಗಳನ್ನ ಉಪಯೋಗಿಸ್ಕೊಂಡು ಮಾಡ್ತಾರೆ. ನಮ್ಗೆ ಆ ಕಮಿಟ್ಮೆಂಟ್ ಇದೆ, ನಾನು ಮಾಡ್ತೀನಿ.
ಸರ್, ಜಿಲ್ಲೆಯಲ್ಲಿ ಒಂದು ರೀತಿ ರಾಜಕೀಯವಾಗಿ ವಿಭಿನ್ನ ಚರ್ಚೆ ನಡೀತಿದೆ ಸರ್. ಇದು ಕುಮಾರಸ್ವಾಮಿ ವರ್ಸಸ್ Chaluvarayaswamy ಅವರ ನಡುವಿನ ಚುನಾವಣೆ ಅಂತ, ಇದನ್ನ ಹೇಗೆ ವಿಶ್ಲೇಷಣೆ ಮಾಡ್ತೀವಿ
ಇನ್ನೇನು ಅವ್ರಿಗೆ ಅವ್ರು ದೊಡ್ಡವರಿದ್ದಾರೆ, ವೈಯಕ್ತಿಕವಾಗಿ ಅವ್ರ ಬಗ್ಗೆ ಗೌರವ ಇದೆ. ಅವರು ಅವ್ರು ನನಗೆ ಸರಿಸಾಟಿ ಅಥವಾ ನಾನು ಅವ್ರ ಜೊತೆ ಫೈಟ್ ಮಾಡ್ತೀನಿ ಅವೆಲ್ಲ ನಾನು ಹೇಳಲಿಕ್ಕಾಗಲ್ಲ. ನನ್ನ ಏನಿದ್ರು ಬೇಡಿಕೆ, ನನ್ನ ವಿನಂತಿ ನನ್ನ ಸಾರ್ವಜನಿಕರ ಮುಂದೆ. ಸೊ ಅವರನ್ನು ಜನ ಯಾವ ರೀತಿ ನಮ್ಮನ್ನು ಕನ್ಸಿಡರ್ ಮಾಡ್ತಾರೋ ಅವ್ರನ್ನ ಕನ್ಸಿಡರ್ ಮಾಡ್ತಾರೋ ಅದು ಅವರೇ ಬಿಟ್ಟಿದ್ದು ಜನಕ್ಕೆ.
ಸರ್? ಕೊನೆಯದಾಗಿ ಸರ್, ಈ ಚುನಾವಣೆಯಲ್ಲಿ ನಿಮ್ಮ ಗೆಲುವಿಗೆ ಏನು ಸಹಕಾರಿಯಾಗತ್ತೆ? ನಿಮ್ಮ ಪಂಚ ಗ್ಯಾರಂಟಿಗಳ ಅಥವಾ ಸರ್ಕಾರದ ಯೋಜನೆಗಳ?
ನಮ್ಮ ಪಂಚ ಗ್ಯಾರಂಟಿನೂ ಆಗುತ್ತೆ. ಈ ಹತ್ತು ತಿಂಗಳು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು, ನಾನು ಕೃಷಿ ಸಚಿವನಾಗಿ, ಜಿಲ್ಲಾ ಸಚಿವನಾಗಿ ನಾನು ಮಾಡಿದ ಅನೇಕ ಹೊಸ ಇವೆಲ್ಲವೂ ಗ್ಯಾರಂಟಿ.
Thank you sir. ಇದಿಷ್ಟು ಏನು ಜಿಲ್ಲಾ ಉಸ್ತುವಾರಿ ಸಚಿವ ಎನ್ Chaluvarayaswamy ಅವರ ಮಾತಾಗಿರ್ತಕ್ಕಂಥದ್ದು. ನಮ್ಮ ಗ್ಯಾರಂಟಿ, ಪಂಚ ಗ್ಯಾರಂಟಿಗಳಿರ್ಬೋದು ಮತ್ತೆ ಸರ್ಕಾರದ ಯೋಜನೆಗಳು ನಮ್ಮ ಕೈ ಹಿಡಿತವೆ, ನಾವು ಗೆಲ್ಲೋದು ಗ್ಯಾರಂಟಿ ಅನ್ನೋ ಒಂದು ವಿಶ್ವಾಸದ ಮಾತುಗಳನ್ನ ಹಾಡ್ತಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಜುನೈದ್ ಜೊತೆ Shashikumar Doddaiah, T V five Kannada, Mandya.